ಇವತ್ತೇನು ವಿಶೇಷ ಇದೆ? ಎಲ್ಲರೂ ಇಷ್ಟೊಂದು ಚೆನ್ನಾಗಿ ರೆಡಿಯಾಗಿದ್ದೀರಿ. ಇವತ್ತು ಸಂಕ್ರಾಂತಿ ಹಬ್ಬ ಅಲ್ವಾ?
ಸಂಕ್ರಾಂತಿ ಹಬ್ಬ ಮಾಡಲು ಕಾರಣವೇನು?
ಪ್ರತಿಯೊಂದು ಹಬ್ಬವನ್ನು ನಮ್ಮ ಸಂಬಂಧವನ್ನು ಗಟ್ಟಿಗೊಳಿಸುತ್ತದೆ.
ಇದು ಸುಗ್ಗಿಯ ಹಬ್ಬ.
ನಾವು ಬೆಳೆದಿರುವ ಸಿರಿಧಾನ್ಯವನ್ನು ಇಟ್ಟು ಈ ಹಬ್ಬವನ್ನು ಆಚರಿಸುತ್ತೇವೆ.
ಎಳ್ಳು ಬೆಲ್ಲವನ್ನು ಆಚರಿಸುತ್ತೇವೆ. ಇದರಲ್ಲಿ ಕಡಲೆ, ಶೇಂಗಾ ಮತ್ತು ಕೊಬ್ಬರಿ ಇರುತ್ತದೆ. ಎಣ್ಣೆ ಅಂಶ ಇರುತ್ತದೆ.
ಇದು ಸಂಕ್ರಾಂತಿ ಹಬ್ಬ.
ಎತ್ತುಗಳನ್ನು ನಾವು ಈ ಹಬ್ಬದಿಂದ ಎತ್ತುಗಳನ್ನು ನಾವು ಅಲಂಕಾರ ಮಾಡುತ್ತೇವೆ ಮತ್ತು ಕಿಚ್ಚಾಯಿಸುತ್ತೇವೆ. ಅವು ಬೆಂಕಿ ಮೇಲೆ ಹಾರುತ್ತವೆ. ಅದರಿಂದ ಚಿಕ್ಕಣೆ ಹುಳಗಳು ಕೆಳಗೆ ಬೆಂಕಿಯಲ್ಲಿ ಬಿದ್ದು ಸಾಯುತ್ತವೆ. ಮತ್ತು ಎತ್ತುಗಳಿಗೆ ಆರಾಮಾಗುತ್ತದೆ.